ನೀವೇ ತಗೊಳ್ಳಿ ಗುರುಗಳೇ.
ನಾನೇ ತಗೊಂಡ್ಬಿಡ್ಲಾ?
ತಗೊಳ್ಳಿ ಗುರುಗಳೇ.
ನಿಜ?
ನಿಜ ಗುರುಗಳೇ, ನಿಮಗೋಸ್ಕರ ತಂದಿದ್ದೀನಿ.
ಹಿಡ್ಕೋ ಗಾಡಿ.
ಅವು ಗಾಡ್ಯಾಗ ಇಡು.
ರಾತ್ರಿ ಎಲ್ಲ ಕೂತ್ ಮಾಡಿದ್ದೀನಿ ನಿಮಗೋಸ್ಕರ.
ಅಯ್ಯೋ, ಈ ಪ್ರೀತಿ ಏನಮ್ಮ ಇದು, ಹಾಂ?
ಇಲ್ಲಿ ಎಷ್ಟೋ ಸಿಕ್ಕಾರ್ರಿ ಅಲ್ಲಿ 11 ಮಂದಿ, 11 ಮಂದಿಗೆ 5 ನಿಮಿಷ.
ಇದು ಎಲ್ಲರಿಗೂ ಕೊಡು, ಎಲ್ಲರಿಗೂ.
ಎಲ್ಲ ಒಳ್ಳೆ ಏನೋ ತಗೊಂಡ್ರೆ ಆಯ್ತು, ಗಾಡಿ ಬಡ ಬಡ ಬಂದು ಕೊಟ್ಬಿಡೋದು.
ಎಲ್ಲರಿಗೂ ಕೊಟ್ಬಿಡು. ಆಯ್ತು, ಒಳ್ಳೇದಾಗಲಿ.
ಅಪ್ಪರ್ಗೂ ಬನ್ನಿ ಗುರುಗಳೇ.
ಇವರು ಎಲ್ಲ ಡೇಟ್ ಆಫ್ ಬರ್ತ್
ಕೊಟ್ಟವ್ರ? ಫೋನ್ ನಂಬರ್ ಎಲ್ಲಿದೆ? ನಿಮಗೆ ಮಾಡ್ಬಿಡ್ಲಾ?
ಊರಿಗೆ ಹೊಂಟ್ರ ರೈಟ್ ಸೀದಾ ರೈಟ್.
ಇನ್ನು ಬೊಂಬೈಗೆ ಹೋಗ್ಬೇಕ್ರಿ ಅವ್ರು, ರಾತ್ರಿ ಆತು ಮುಟ್ಲ.
ನೀನು ಅವಾಗಲೇ ಕರ್ಕೊಂಡ್ಬರ್ಬೇಕಲ್ಲ, ರೈಟ್. ಏನಿದು? ಅಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ನಾವು ಯಾವಾಗಲೂ ಫೋಟೋ ಇಟ್ಟಿರ್ತೀವಿ ರೀ. ಅವಾಗ ಅವಾಗ ಅನ್ಸ್ತೀವಿ. ಈಗ ಈ ಫೋಟೋ ಯಾವಾಗಲೂ ನನ್ನ ಡೈರಿಯಾಗ ಇರ್ತದೆ.
ಫೋಟೋ ಇಟ್ಕೊಂಡಿದ್ದೀರೇನು?
ನಿಮ್ಗೆ ಬರ್ತಾರ ಅಂತ ಕೇಳಿದೆ ನಾನು.
ಹೌದಾ?
ನೀವು ಹೋಗೋದು ನೋಡಿದ್ದೇವೆ ನಾವು. ಕೇದಾರ ದರ್ಶನ ಮಾಡಿ ಬಂದಿದ್ವಿ.
ಕೇದಾರನಾಥಕ್ಕೆ ಹೋಗಿದ್ರೇನು?
ಇಲ್ರಿ, ನೀವು ಹೋಗಿಲ್ಲ, ಹೋಗ್ತಾರಂತ ಅವಾಗ ನಾವು ಬಂದಿದ್ವಿ. ಹೋದ ದಿವಸ ಇಲ್ಲಿ ಗುಡಿಗೆ ಬಂದಿದ್ವಿ. ಅವಾಗ ದರ್ಶನ ಮಾಡಿದ್ವಿ.
ಕೂತ್ಕೋ ಕೂತ್ಕೋ.
ಕೂತ್ಕೊರಂಟಿ.
ಹೇಳಿದ 9 ವಾರ ಮಾಡಿ ಮಂತ್ರಾಲಯಕ್ಕೆ ಹೋಗಿ ಹೇಳಿದ್ದೆಲ್ಲ ಕೊಟ್ಟು ಬಂದೀವಿ. ತುಪ್ಪ ಅಕ್ಕಿ ಅದು ಹೇಳಿದ್ರಿ, ಹೋಗಿ ಕೊಟ್ಟು ಬಂದ್ವಿ. ಬಂದ್ರೆ ಮತ್ತೆ ಎಷ್ಟೋ ತಿಂಗಳಾಯ್ತು ರೀ, ಅವಾಗ ಫಸ್ಟ್ ಬಂದಾಗ ಹಿಡ್ದಿದ್ನ. ಹೋದ್ರು ಹಂಗೆ ಮಾಡ್ಕೊಂತ ಹೊಂಟೀವಿ. ಏನು ಮಾಡೋಣ?
ನಮಗೆ ನಿಮ್ಮ ಬಗ್ಗೆ ತೋರಿಸಿದ್ ಫಸ್ಟ್ ಈ ಅಕ್ಕನೇ.
ಯಾರು?
ಈ ಅಕ್ಕನೇ ತೋರಿಸಿದ್ರು ನಮಗೆ.
ಇವ್ರು ತೋರಿಸ್ತಾ?
ಫಸ್ಟ್ ನಮಗೆ ಕಾಲ್ ಸಿಕ್ಕಾದ್ಮೇಲೆ 8 ದಿವಸ ಆದ್ಮೇಲೆ ಇವ್ರು ಸಿಕ್ಕಾದ್ರು.
8 ದಿವಸ ಆದ್ಮೇಲೆ. ಅಣ್ಣ, ಖಾಲಿ ಐತೆ ಗಾಡೀಲಿ?
ಹಾಂ ರೀ, ಖಾಲಿ ಐತ್ರಪ್ಪ.
ಇವ್ರೇನ ನಿಮ್ಮ ಬಗ್ಗೆ ತೋರಿಸ್ಲಿಲ್ಲ ಅಂದ್ರೆ ನಾನು ನೋಡ್ತೇ ಇದ್ದೆ ಗುರುಗಳೇ.
ಬರ್ರಿ. ಆಯ್ತು, ಆಫ್ ಮಾಡಿ. ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೇ.
ಪೂಜ್ಯಾಯ ರಾಘವೇಂದ್ರಾಯ
ಪೂಜ್ಯಾಯ ರಾಘವೇಂದ್ರಾಯ
ಸತ್ಯಧರ್ಮರತಾಯ ಚ
ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನೋಡಿ, ಎಲ್ಲಿಂದ ಬಂದಿರೋದಮ್ಮ ನೀವು?
ಶಾಪುರ್.
ಶಾವ್ಪುರಿಂದ. ಶಾವ್ಪುರಿಂದ ಬಂದಿದ್ದೀರಾ. ಎಷ್ಟು ತಿಂಗಳಿಂದ ಫೋನ್ ಮಾಡ್ತಾ ಇದ್ದೀರಾ?
3 ತಿಂಗಳಿಂದ ಫೋನ್ ಮಾಡ್ತಾ ಇದ್ದೀನಿ.
3 ತಿಂಗಳಿಂದ ಫೋನ್ ಮಾಡ್ತಾ ಇದ್ದೀರಾ. ಲೈನ್ ಸಿಕ್ಕಿರ್ಲಿಲ್ಲ?
ಲೈನ್ ಸಿಕ್ಕಿ ಇಲ್ಲ ಗುರುಜಿ.
ನಿಮ್ಮ ಹತ್ರ ಮಾತಾಡಿರ್ಲಿಲ್ಲ? ಆಮೇಲೆ ಸಿಕ್ತೇನ?
ಆಮೇಲೆ ಸಿಕ್ತು.
ಆಮೇಲೆ ಸಿಕ್ಕಾದ್ಮೇಲೆ ಏನ್ ಮಾಡಿದ್ರಿ? ವ್ರತ ತಿಳಿಸ್ಕೊಟ್ಟ?
ನಾನು ಫಸ್ಟ್ಗೆ ನಿಮ್ ಪಾಯಿಂಟ್ಸ್, ನಿಮ್ ಕಾಲ್ ಸಿಗ್ಲಿಲ್ಲ ಅಂತ ವ್ರತ ಹಿಡ್ದೆ ಗುರುಜಿ. 6 ವಾರ ಮಾಡಿದ್ಮೇಲೆ ನಿಮ್ ಕಾಲ್ ಸಿಕ್ತು. ಅದಾದ್ಮೇಲೆ ನಿಮ್ ಮೊದ್ಲಿನ 3 ಮುಗಿಸಿ ನೀವು ಹೇಳಿದ ವ್ರತ ಮತ್ ಮೊನ್ನೆ ನವೆಂಬರ್ಲಿಂದ ಚಾಲು ಮಾಡಿದೆ. ಒಂದನೇ ವಾರಕ್ಕೆ ನಿಮ್ದು ಪವಾಡ ಆಯ್ತು ನಮ್ದು.
ಪವಾಡ ಆಯ್ತಾ? ಮೊದಲನೇ ವಾರದಲ್ಲಿ ಏನ್ ಪವಾಡ ಆಯ್ತು? ಎಷ್ಟು ವರ್ಷದಿಂದ ಆಗ್ತಾ ಇರ್ಲಿಲ್ಲ?
12 ವರ್ಷದಿಂದ ನಮ್ ಕೇಸ್ ನಡೀತಾ ಇತ್ತು.
12 ವರ್ಷದಿಂದ ಕೇಸ್ ಆಗ್ತಾ ಇತ್ತು. 12, ಸ್ವಲ್ಪ ಸೈಲೆಂಟ್ ಮಾಡಿ. 12 ವರ್ಷದಿಂದ ನಿಮ್ದು ಕೋರ್ಟ್ ಕೇಸಲ್ಲಿ ಇತ್ತು, ನಡೀತಾ ಇತ್ತು.
ನಡೀತಾ ಇತ್ತು.
ಇವಾಗ ಎಷ್ಟನೇ ವಾರದಲ್ಲಿ ರಿಸಲ್ಟ್ ಬಂತು?
ಒಂದನೇ ವಾರದಲ್ಲೇ ನಂಗೆ ರಿಸಲ್ಟ್.
ಮೊದಲನೇ ವಾರದಲ್ಲಿ ರಿಸಲ್ಟ್ ಬಂತು. ಇವಾಗ ನೋಡ್ತೀರಾ, ನಂಬ್ತೀರಾ? ರಾಯರಿದ್ದಾರೆ ಅಂತ ನಂಬ್ತೀರಾ?
ನಂಬ್ತೀವಿ ಗುರುಜಿ.
ಅಲ್ಲ, ಲೈನ್ ಸಿಗ್ಲಿ ಅಂತೇಳಿ 6 ತಿಂಗಳಿಂದ ಕಾಯ್ತಾ ಇದ್ರು. ಅಲ್ಲ, ಲೈನ್ ಸಿಗ್ಲಿ ಅಂತಂದು 6 ತಿಂಗಳಿಂದ ಪೂಜೆ ಮಾಡ್ತಾ ಇದ್ರು.
ಇಲ್ಲ ಗುರುಜಿ, 3 ತಿಂಗಳಿಂದ ಕಾಲ್ ಮಾಡ್ತಾ ಇದ್ದೆ.
3 ತಿಂಗಳಿಂದ ಕಾಲ್ ಮಾಡ್ತಾ ಇದ್ರು, ಸಿಕ್ಕಿರ್ಲಿಲ್ಲ.
ಸಿಕ್ಕಿರ್ಲಿಲ್ಲ. 6 ವಾರ 9 ವಾರ ವ್ರತ ಇಟ್ಟಿದ್ದೆ ನಿಮ್ ಕಾಲ್ ಸಿಗೋ ತನಕನು. 6 ವಾರ ಆದ್ಮೇಲೆ ನಿಮ್ ಕಾಲ್ ಸಿಕ್ತು ಗುರುಜಿ.
6 ವಾರದ ಮೇಲೆ ಸಿಕ್ತು. ಸಿಕ್ಕಾದ್ಮೇಲೆ ಇವತ್ತು ಮೊದಲನೇ ವಾರದಲ್ಲಿ ಪವಾಡ ಆಯ್ತು ಅಂತ ಹೇಳ್ತಾ ಇದ್ದೀರಾ. ನಿನ್ನೆ ಇದಕ್ಕೆ ಹೋಗಿದ್ವಲ್ಲ ನೀವು, ಯಾವ್ದು?
ಸುಲೇಪೇಟೆ.
ಸುಲೇಪೇಟೆ ಹೋದಾಗಲೂ ಹಂಗೆ ಹೇಳಿದ್ರು, ತುಂಬಾ ಅದ್ಭುತವಾಗಿ ನನಗೆ ಪವಾಡ ಆಗಿದೆ ಅಂತ ಹೇಳಿದ್ರೆ. ನೋಡಮ್ಮ ತಾಯಿ, ದೇವ್ರು ಎಲ್ಲಿದ್ದಾರೆ ಗೊತ್ತಾ? ದೇವ್ರು ನಮ್ಮಲ್ಲೇ ಇದ್ದಾರೆ, ನಮ್ಮ ಆತ್ಮದಲ್ಲೇ ಇದ್ದಾರೆ. ನಾವು ನಂಬಬೇಕು.
ಹೇಳ್ಬೇಕಂತ ಎಷ್ಟು ಕಾಲ್ ಮಾಡಿದೆ ಗುರುಜಿ, ಒಟ್ಟ ಸಿಗ್ಲಿಲ್ಲ. ಮತ್ತೆ ನೀವು ಅಣ್ಣ ವಿಡಿಯೋದಲ್ಲೇ ನೋಡ್ಕೊಂಡು ಇವ್ರು ಕಾಂಟ್ಯಾಕ್ಟ್ ಮಾಡಿದ್ರು.
ನೋಡಿ, ಇವಾಗ ಹೇಳ್ಬೇಕು. ಹೌದಾ? ಇವ್ರು ಕೃಷ್ಣ ಅವ್ರ ಕಾಂಟ್ಯಾಕ್ಟ್ ಮಾಡಿದ್ರ? ಆ ಸ್ವಾಮಿ ನೋಡಿ, ಕೃಷ್ಣ ಸ್ವಾಮಿಯವರು ಏನ್ ಗೊತ್ತಾ, ನನಗೊಬ್ಬವನಿಗೆ ಅನುಗ್ರಹ ಆದ್ರೆ ಸರಿ ಅನ್ಸಲ್ಲ, ನನಗೆ ಬೇಕಾದ್ರೆ ತಡವಾಗಿ ಕೊಡ್ಲಿ, ಬೇಕಾದ್ರೆ ಭಗವಂತ ನನಗೆ ತಡವಾಗಿ ಕೊಡ್ಲಿ, ನನ್ನ ಊರಲ್ಲಿರ್ತಕ್ಕಂಥ ನನ್ನ ನಂಬ್ಕೊಂಡು ಬಂದಂತ ನನ್ನ ಅಣ್ಣ ತಮ್ಮಂದಿರಿಗಾಗ್ಲಿ ಅಕ್ಕ ತಂಗಿಂದಿರಿಗಾಗ್ಲಿ ಎಲ್ಲರಿಗೂ ಪವಾಡ ಆಗ್ಬೇಕು ಅಂತೇಳಿ ಇವತ್ತು ಕೃಷ್ಣ ಸ್ವಾಮಿ.
ಬಂದ್ರೆ ಹೇಳಿ ನಮ್ಮ
ಆದ್ರೆ ಒಂದು ವಿಚಾರದಲ್ಲಿ ನಿಮ್ಗೆಲ್ಲರಿಗೂ ಕೊಟ್ಟಿದ್ದಾರೆ.
ನಮ್ಮ ಮನೆಯವರು 3 ಸರ್ತಿ ಬಂದ್ ಹೋಗ್ಯಾರ ಅಣ್ಣ ಜೊತೆ ಕಾಂಟ್ಯಾಕ್ಟ್ ಮಾಡಿ.
ಯಾರು?
ಅವ್ರ ಗುರುಗಳು ಬಂದು ಹೋದ್ರೆ ನಮ್ಗೆ ಹೇಳ್ರಿ ಹೇಳ್ರಿ.
ನೀವು?
ನಮ್ಮ ಮನೆಯವರು
ಕಾಂಟ್ಯಾಕ್ಟ್ ಮಾಡ್ಕೊತೀನಿ.
ಕಾಂಟ್ಯಾಕ್ಟ್ ಮಾಡ್ಕೊಂತ ಅವ್ರು ಬಂದ್ರೆ ಹೇಳಿ ಅಂತೇಳಿ.
ಇಲ್ಲಿ 3 ಸರಿ ಬಂದ್ ಹೋಗ್ಯಾರ.
ಇಲ್ಲಿ 3-4 ಸಲ ಬಂದು ಹೋಗಿದ್ದೀನಿ ಸರ್.
ಹೌದಾ? ಎಷ್ಟು ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಇಲ್ಲಿಂದ 40 ಕಿಲೋಮೀಟರ್ ಆಗುತ್ತೆ ಸರ್.
40 ಕಿಲೋಮೀಟರ್.
ಅವ್ರು ಬಂದಾರಲ್ಲ ಬಜಿ, ಸೀದಾ ಡೈರೆಕ್ಟ್ ನನಗೆ ಕೇಳ್ಯಾರ ಕೃಷ್ಣ ಪಂಚಲ್ ಮನೆ ಎಲ್ಲಿ ಅಂತ.
ನಿಮ್ಗೆ ಕೇಳಿದ್ದಾರೆ.
ಬೇರೆ ಕಡೆ ಎಲ್ಲಿ ಹೋಗಿಲ್ಲ, ನನಗೆ ಕೇಳತ್ತಾರ. ಇಲ್ಲಿ ರಾಯರ ಜೊತೆ ಇರ್ತಾರೆ ನೋಡ್ರಿ ಅವ್ರು, ಕೃಷ್ಣ ಪಂಚಾಳ ಅಂದ್ರೆ ಯಾರು ಅಂದ್ರೆ ನಾನೇ ಇದ್ದೀನಿ ರೀ ಅಂತಂದ್ರೆ ನಾನು ಸೀದಾ ಡೈರೆಕ್ಟ್ ನನಗೆ, ಮತ್ತೆ ಯಾರಿಗೆ ಬಿಟ್ಟು ನಾನು ಪರೇಶಾನ್ ಆಗೀನಿ, ಯಾರೇನಪ್ಪ ನನಗೆ ಮಾತಾಡಕತ್ತಾರಲ್ಲ ಅಂತ.
ನೋಡಿ, ಅವರೇ ಕೇಳಿದಿರ.
ಎಲ್ಲಿ ಹೋಗಿಲ್ಲ ಪಜ್ಜಿ ಅವರು, ಸೀದಾ ಬಂದು ನನಗೆ ಕೇಳ್ಬಿಟ್ರು, ನಾನೇ ಇದ್ದೀನಿ ರೀ, ಸ್ವಲ್ಪ ನೋಡ್ರಿ ಅಣ್ಣ ದಯಮಾಡಿ.
ನಾನು ಬಾಜುನೇ ನಿಂತೇನ್ರಿ, ಇಷ್ಟು ನಮ್ಮ ಯಾರುಗಳು ಮಾತಾಡ್ತಾ ಇಷ್ಟು ಬಿಸಿ ಇರ್ತಾರಲ್ಲ ಅಂತ ಅನ್ಕೊಂಡು ಮತ್ತೆ ನಾನು ಸೈಡಿಗೆ ನಿಂತಾರೆ.
ಇವ್ರು ಯಾರಪ್ಪ ಹೊಸ ಮಕ್ಕಳು ಇದೆ, ಯಾರೋ ಸಾಂಗ್ ಬಂದಾರ ಅನ್ಕೊಂಡು ಅವ್ರು ಭಯ ಇರ್ಲಿ, ಹಾ?
ಅದು ಸರ್ ಜಜ್ಮೆಂಟ್ ಆಗೋ ಟೈಮ್ ಸರ್ ಅಕ್ಟೋಬರ್ 30 ತಾರೀಕು ಗುರುವಾರ ಇತ್ತು ಸರ್ ಅದು.
ಅವತ್ತೇ ನನ್ ಫಸ್ಟ್ನೇ ವಾರ ರೀ. ಅವತ್ತೇ ಸಾಯಂಕಾಲ ನಮ್ದೇ ಕಡೆ ಆಯ್ತಂತ ರಿಸಲ್ಟ್ ಬಂತು.
ರಿಸಲ್ಟ್ ಬಂತಾ?
ಅದು ಗುರುವಾರ ಇತ್ತು ಸರ್ ಅದು.
ಹೌದು, ಅದು ಗುರುವಾರನೇ ಬಂತು.
ಅದು ಗುರುವಾರನೇ ರೀ.
ಅದ್ಭುತ, ಒಳ್ಳೇದಾಗ್ಲಿ. ನೋಡಿ, ಯಾದಗಿರಿಲಿರ್ತಕ್ಕಂಥ ಒಬ್ರಿಗೆಲ್ಲ ಎಷ್ಟೋ ಜನಗಳ ತಾಯಿಂದ್ರಿಗೆ ಇವತ್ತು ಪವಾಡ ಆಯ್ತು ಅಂತ ಹೇಳ್ತಾರೆ. ನಾನು ಎಲ್ಲಿ ಸಂಚಾರದಲ್ಲಿ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಹೋಗಿದ್ದೀನಿ, ಎಲ್ಲ ಊರಲ್ಲೂ ಪವಾಡ ಆಗಿದೆ. ಆದ್ರೆ ಇಲ್ಲಿ ನಾನು ನಿಮ್ಮಾಗೆ ಮನುಷ್ಯ, ನಿಮ್ಮಾಗೆ ರಾಯರ ಭಕ್ತ, ನಾನೇನ್ ದೇವ್ರಲ್ಲ, ಗುರುಗಳಲ್ಲ, ಯಾವ ದೇವಸ್ಥಾನದಲ್ಲೂ ಅಲ್ಲ, ನಾನು ಯಾವ ದೇವಸ್ಥಾನದಲ್ಲಿ ಹೋಗಿ ದೀಕ್ಷೆನೂ ತಗೊಂಡಿಲ್ಲ.
ರಾಯರ ರೂಪದಿಲ್ಲ, ರಾಯರ ರೂಪದಲ್ಲಿ ಅವ್ರು ನೀವೇ ಗುರುಗಳು.
ಇದರಲ್ಲಿ ಏನು ಭಕ್ತಿಯಿಂದ ಪೂಜೆ ಮಾಡ್ರಿ, ನಿಮ್ಗೆ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಒಬ್ಬರೇ ರಾಯರಿರುವುದು ಒಬ್ಬರೇ, ಅದು ಮಂತ್ರಾಲಯದಲ್ಲಿ. ಅವರ ಸನ್ನಿಧಾನಕ್ಕೆ ಹೋಗಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಬನ್ನಿ, ಅವಾಗ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯ
ಅವರು ಅಲ್ಲಿ ಆಶೀರ್ವಾದ ಮಾಡ್ತಾರೆ ನಮಗೆ. ನೀವು ಬಾಯಲ್ಲಿ ಹೇಳ್ತೀರಿ, ಅದು ನಮಗೆ ಮೇನ್ ರೀ. ನಮ್ಗೆ ಏನು ಮಾಡೋದು ವಿಧಾನಗಳು ಗೊತ್ತಿರೋದಿಲ್ಲ, ಅದು ಹೇಳ್ತೀರಿ. ರಾಯರ್ ನಿಮ್ಮ ಬಳಿ ಬಂದು ಹೇಳಿಸ್ತಾರೆ ನಮಗೆ, ಅದೇ ಅಂತೀನಿ ನಾವು.
ಹೋಗಮ್ಮ, ಅಕ್ಕಿ ಎತ್ಕೊಂಡು ನಮಸ್ಕಾರ ಮಾಡಿ. ನಮ್ಮ ಪ್ರಜ್ವಲ್ ಮಗಳ್ರಿ ಅಪ್ಪಾಜಿ.
ಬ್ಯಾಗ್ ಕೊಡಿ ನಂದು.
ಅಲ್ಲಿ ಬ್ಯಾಗ್ ಅದ ಕೊಡು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನಾ ಇದು ಮಂತ್ರ ದಿನ 3 ಸಲ ಅಂತೀನಿ.
ಹೌದೇನಮ್ಮ?
ಮೂರ್ ಮೂರ್ ಸಲ, 3 ಸಲ ಅಂತೀನಿ.
ಹ್ಮ್ ಹ್ಮ್ ಹ್ಮ್
ಹಂಗೆ ರಾಯರ್ ಜಪನೂ 101 ಸಲ ಅಂತೀನಿ ರೀ. ಪೂಜೆ 108 ಸಲ ಅಂತೀನಿ.
ಹ್ಮ್ ಹ್ಮ್ ಹ್ಮ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಏನಿನ ಹೆಸರು? ಏನಿನ ಹೆಸರು? ಓಯ್.
ಎತ್ಕೋರ ತಗೋ. ನಮಸ್ಕಾರ ಮಾಡ. ಏಯ್ ಬಿಡು ಫೋನ್ ಅದು. ಹಾಂ, ಮಾಡಿರಿ ಮಾಡಿರಿ, ಆಯ್ತು ಅವ್ರು.
ಏನಪ್ಪ ನೋಡ್ತಾ ಇದೀಯಾ? ಏನಮ್ಮ ನಿವೇದಿತ, ಯಾರು ನೋಡ್ತಾ ಇದೀಯಾ? ಹಾ?
ಅದು ಹೊರಕೋತ ಬೀಳ್ತ, ಕೆಳಗೆ ಬೀಳ್ತ.
ಹುಷಾರ್.
ಆಯ್ತು, ಅಷ್ಟು ಮಾಡಿ. ಹಾಂ, ಒಳ್ಳೇದಾಗ್ಲಿ. ಟೈಮ್ ಇಲ್ಲ, ಮತ್ತೆ ನಾನು ಮತ್ತೆ.